ವಿದ್ಯಾರ್ಥಿಗಳಿಗೆ ಶಕ್ತಿ ತುಂಬುವ ಮಾತುಗಳು, Kannada motivational speech for students. ಎಲ್ಲರಿಗೂ ನಮಸ್ಕಾರ. Muttinagani ಚಾನಲ್ಗೆ ನಿಮಗೆ ಸ್ವಾಗತ. ಶುಭೋದಯ. ಇಲ್ಲಿ ಇರುವ ನನ್ನ ಎಲ್ಲ ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಗುರುಗಳೇ ಮತ್ತು ನನ್ನ ಆತ್ಮೀಯರೇ, ಮೊದಲಿಗೆ ನಿಮ್ಮೆಲ್ಲರ ಕಣ್ಣಿನಲ್ಲಿರುವ ಆ ಕನಸುಗಳ ಕಿಡಿಗೆ ನನ್ನ ನಮಸ್ಕಾರಗಳು. ಇಂದು ನಾನು ಇಲ್ಲಿ ನಿಂತಿರುವುದು ನಿಮಗೆ ಪಾಠ ಮಾಡಲು ಅಲ್ಲ, ನಿಮ್ಮೊಳಗಿರುವ ಆ ಅದ್ಭುತ ಶಕ್ತಿಯನ್ನು ನಿಮಗೆ ನೆನಪಿಸಲು. ಕನ್ನಡದಲ್ಲಿ ಒಂದು ಮಾತು, ಇಚ್ಛಾ ಶಕ್ತಿ ಇದ್ದರೆ ಎಂಥ ಸಾಧನೆಯೂ ಸುಲಭ. ಹಾಗಾದರೆ ಕೇಳಿ, ನೀವೆಲ್ಲ ವಿದ್ಯಾರ್ಥಿಗಳು. ವಿದ್ಯಾರ್ಥಿ ಜೀವನ ಅಂದರೆ ಏನು? ಅದು ಕೇವಲ ಪಠ್ಯ ಪುಸ್ತಕಗಳು, ಪರೀಕ್ಷೆಗಳು ಮತ್ತು ಅಂಕಗಳು ಮಾತ್ರವಲ್ಲ. ಇದು ನಿಮ್ಮ ಜೀವನದ ಬುನಾದಿ. ಇದು ನೀವು ಯಾರೆಂದು ನಿರ್ಧರಿಸುವ ಪ್ರಯಾಣ. ನನ್ನ ಪ್ರಕಾರ ಈ ವಿದ್ಯಾರ್ಥಿ ಜೀವನವನ್ನು ಯಶಸ್ವಿಗೊಳಿಸಲು ಮೂರು ಮುಖ್ಯವಾದ ಸ್ತಂಭಗಳಿವೆ. ಅವುಗಳನ್ನು ನೆನಪಿಟ್ಟುಕೊಳ್ಳಿ. ಮೊದಲನೆಯದಾಗಿ ಗುರಿ ನಿಗದಿ, ಗೋಲ್ ಸೆಟ್ಟಿಂಗ್. ನೀವೇಕೆ ಓದುತ್ತಿದ್ದೀರಿ? ನಿಮ್ಮ ಅಂತಿಮ ಗುರಿ ಏನು? ಕಣ್ಣು ಮುಚ್ಚಿ ಯೋಚಿಸಿ. ಮುಂದಿನ ಐದು ವರ್ಷಗಳಲ್ಲಿ ನೀವು ಎಲ್ಲಿರಬೇಕು? ಏನು ಮಾಡುತ್ತಿರಬೇಕು? ನಿಮ್ಮ ಗುರಿ ಗಾಜಿನಂತೆ ಸ್ಪಷ್ಟವಾಗಿರಬೇಕು. ಅದನ್ನು ಗೋಡೆಯ ಮೇಲೆ ಬರೆಯಿರಿ. ಪ್ರತಿ ಬೆಳಿಗ್ಗೆ ನೋಡಿ. ದೋಣಿಗೆ ದಿಕ್ಕು ಗೊತ್ತಿಲ್ಲದಿದ್ದರೆ ಗಾಳಿ ಅದನ್ನು ಎಲ್ಲೋ ಕರೆದುಕೊಂಡು ಹೋಗುತ್ತದೆ. ಹಾಗೆ ಗುರಿ ಇಲ್ಲದಿದ್ದರೆ ನಿಮ್ಮ ಶ್ರಮ ವ್ಯರ್ಥವಾಗುತ್ತದೆ. ಎರಡನೆಯದಾಗಿ ಸಮಯದ ಸದ್ಬಳಕೆ, ಎಫೆಕ್ಟಿವ್ ಯೂಸ್ ಆಫ್ ಟೈಮ್. ನಿಮ್ಮ ಬಳಿ ಇರುವ ಅತ್ಯಂತ ಅಮೂಲ್ಯವಾದ ಸಂಪತ್ತು ಅದು. ಪರೀಕ್ಷೆಯಲ್ಲಿ ಒಂದು ಪ್ರಶ್ನೆ ಬಿಟ್ಟರೆ ಅದನ್ನು ನಂತರ ಸರಿಪಡಿಸಬಹುದು. ಆದರೆ ಕಳೆದು ಹೋದ ಒಂದು ನಿಮಿಷವನ್ನು ಜಗತ್ತಿನ ಯಾವ ಸಂಪತ್ತಿನಿಂದಲೂ ಮರಳಿ ತರಲು ಸಾಧ್ಯವಿಲ್ಲ. ಇವತ್ತಿನ ಕೆಲಸ ನಾಳೆಗೆ ಎಂದು ಮುಂದೂಡಬೇಡಿ. ಪ್ರತಿಯೊಂದು ಕೆಲಸಕ್ಕೂ ಒಂದು ಸಮಯವನ್ನು ನಿಗದಿ ಮಾಡಿ. ಸೋಷಿಯಲ್ ಮೀಡಿಯಾ ಮತ್ತು ಗೇಮ್ಗಳಿಂದ ಸ್ವಲ್ಪ ದೂರವಿರಿ. ಅವು ನಿಮ್ಮ ಮನಸ್ಸಿನ ಶಾಂತಿಯನ್ನು ಕದಿಯುತ್ತವೆ ಮತ್ತು ನಿಮ್ಮ ಸಮಯವನ್ನು ಕರಗಿಸುತ್ತವೆ. ಮೂರನೆಯದಾಗಿ ವೈಫಲ್ಯವೇ ಯಶಸ್ಸಿನ ಮೆಟ್ಟಿಲು, Failure is a stepping stone.
ನೀವು ಎಷ್ಟೇ ಚೆನ್ನಾಗಿ ಓದಿದರೂ ಕೆಲವೊಮ್ಮೆ ಸೋಲು ಎದುರಾಗಬಹುದು, ಅಂಕಗಳು ಕಡಿಮೆಯಾಗಬಹುದು. ಅದಕ್ಕಾಗಿ ಹೆದರಬೇಡಿ. ವೈಫಲ್ಯ ಒಂದು ಪೂರ್ಣ ವಿರಾಮವಲ್ಲ, ಅದು ಕೇವಲ ಅಲ್ಪ ವಿರಾಮ. ಪ್ರತಿಯೊಬ್ಬ ಮಹಾನ್ ವ್ಯಕ್ತಿಯು ಸೋತಿದ್ದಾನೆ. ಥಾಮಸ್ ಎಡಿಸನ್ ಸಾವಿರಾರು ಬಾರಿ ಸೋತರು. ಜೆ ಕೆ ರೌಲಿಂಗ್ ಅವರ ಪುಸ್ತಕ ಹನ್ನೆರಡು ಪ್ರಕಾಶಕರಿಂದ ತಿರಸ್ಕರಿಸಲ್ಪಟ್ಟಿತು. ವೈಫಲ್ಯದ ಪಾಠವನ್ನು ಕಲಿಯಿರಿ, ಮತ್ತೆ ಅದೇ ತಪ್ಪನ್ನು ಮಾಡಬೇಡಿ. ಕೆಳಗೆ ಬಿದ್ದರೆ ಧೂಳನ್ನು ಕೊಡವಿ, ಮತ್ತೆ ಪುಟಿದೇಳಿ. ಪ್ರಿಯ ವಿದ್ಯಾರ್ಥಿ ಸ್ನೇಹಿತರೆ, ನೀವೆಲ್ಲರೂ ನನ್ನ ದೃಷ್ಟಿಯಲ್ಲಿ ಭವಿಷ್ಯದ ನಾಯಕರು. ನಿಮ್ಮ ಕೈಯಲ್ಲೇ ನಮ್ಮ ದೇಶದ ಮತ್ತು ನಿಮ್ಮ ಕುಟುಂಬದ ಭವಿಷ್ಯವಿದೆ. ನಿಮಗೆ ನೀವು ಮೂರು ಭರವಸೆಗಳನ್ನು ಕೊಡಿ. ನಾನು ಕಲಿಯುತ್ತೇನೆ, ನಾನು ಶ್ರಮವಹಿಸುತ್ತೇನೆ, ನಾನು ಎಂದಿಗೂ ಹಿಂದೆ ಸರಿಯುವುದಿಲ್ಲ. ಪ್ರತಿದಿನ ಬೆಳಿಗ್ಗೆ ಎದ್ದಾಗ ನನ್ನಿಂದ ಸಾಧ್ಯ ಎಂದು ಹೇಳಿ. ನಿಮ್ಮ ಮೇಲೆ ವಿಶ್ವಾಸವಿಡಿ. ನೀವು ಕನಸು ಕಾಣುವ ಜೀವನವನ್ನು ರೂಪಿಸಲು ಹೊರಡಿ. ನಿಮ್ಮ ಪ್ರಯತ್ನಕ್ಕೆ ನನ್ನ ಶುಭಾಶಯಗಳು, ವಂದನೆಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.